ಡೂಪ್ಲಿಕೇಟ್ ನೀವು ಸರಿ.
ಅವರು ತಮ್ಮ ಜೀವವನ್ನೇ ತ್ಯಾಗ ಬಲಿದಾನ ಮಾಡುವ ಮುಖಾಂತರ ತಮ್ಮ ಕುಟುಂಬದ ಜನನು ಕೂಡ ನೆನೆಸ್ಬೇಕು. ಅದಕ್ಕಾಗಿ ನಾವು ನಮ್ಮ ಸಮಾಜಕ್ಕಾಗಿ, ನಮ್ಮ ನಮ್ಮವರನ್ನ ಮುಖ್ಯವಾಹಿನಿಗೆ ತರುವುದಕ್ಕಾಗಿ ಹೋರಾಟ ಮಾಡಿ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಅಣ್ಣಾಭಾವು ಸಾಹೇಬ್.
ಕಾದಂಬರಿಗಳು ಬರೆದಂತ ಒಬ್ಬ ಮಹಾನ್ ಚೇತನ. ಅವರ ಚೇತನ ಈಗಾಗಲೇ ಬಾಂಬೆ ಸರ್ಕಾರ ಇವತ್ತ ಮುಂಬೈ ಪಾರ್ಲಿಮೆಂಟ್ ಅಂದ್ರೆ ಅವ್ರು ದೊಡ್ಡ ಫಂಕ್ಷನ್ ಮಾಡತ್ತಾರ. ಮೇಲಾಲಿ ಮುಂಬೈದಂತ ರಾಷ್ಟ್ರೀಯ ಅಲ್ಲಿ ಅಧ್ಯಕ್ಷ ಆದಂತ ವರ್ಷ ತಾಯಿಗಾದ್ರು ನೀನು ಪಾರ್ಲಿಮೆಂಟ್ನಾಗ ಅವ್ರ ಬಗ್ಗೆ ಅನೇಕ ಮಾತಾಡಿ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಂತ ಅವ್ರು ಒತ್ತಾಯನೂ ಮಾಡ್ಯಾರ. ಅದು ಮುಂದಿನ ದಿನದಲ್ಲಿ ಭಾರತ ರತ್ನ ಅವ್ರಿಗೆ ಸಿಗಿಲ್ಲ ಅನ್ನೋಂತ ಒಂದು ಶುಭ ಸಂದೇಶ ಹೇಳ್ತಾ ಇವತ್ತಿನ ದಿವಸ ಎಲ್ಲರ ಕಲ್ತು ಅವ್ರ ಆಚಾರ, ಅವ್ರ ವಿಚಾರ, ಅವರು ಸತ್ರು ಸತ್ ಬ- ಬದುಕಿತ್ತಾರ, ಅವ್ರ ವಿಚಾರಗಳ ಅವ್ರು ಬಹಳಷ್ಟು ಕೊಡುಗೆ ಕೊಟ್ಟಾರ. ಬದುಕಬೇಕಾಗ ದಲಿತರಾಗುವಂತ ಅನ್ಯಾಯಕ್ಕೆ ಪ್ರತಿಭಟಿಸಿ ತಮ್ಮದು ಯಾವುದೇ ವೈಯಕ್ತಿಕ ನೋವುಗಳನ್ನು ಒತ್ತಿಟ್ಟು ಇಡೀ ಸಮಾಜಕ್ಕಾಗಿ ಯಾರು ದುಡಿದಾರಂದ್ರ ಇವತ್ತು ಅಣ್ಣಾಭಾವ್ ಸಾಠೆರ. ಅವ್ರ ವಿಚಾರಕ್ಕ ನಮ್ಮಲ್ಲಿರುವಂತ ವಿದ್ಯಾರ್ಥಿಗಳು ಅವ್ರ ಪುಸ್ತಕಗಳು ಓದ್ಬೇಕು, ಅವ್ರ ವಿಚಾರಗಳ ಓದಿ ಮುಂದಿನ ಅವ್ರ ಮಾರ್ಗದರ್ಶನಕ್ಕ ನಾವು ನಾಂದಿ ಹಾಡ್ಬೇಕು. ಅದಕ್ಕೆ ಮುಂದಿನ ದಿನ ಹೆಚ್ಚಿನ ಪ್ರಮಾಣದಲ್ಲಿ ಜಯಂತಿಗೆ ಎಲ್ಲರೂ ಭಾಗಿಯಾಗಿ ಮತ್ತೊಮ್ಮೆ ಹೆಚ್ಚಿನ ಅವ್ರ ಬಗ್ಗೆ ಜಯಂತಿ ಮಾಡಿ ಪ್ರಚಾರ ಹೆಚ್ಚಿಗೆ ಮಾಡೋಣ. ಈ ಜಯಂತಿ ಬಗ್ಗೆ ನಂಗೆ ಮಾತಾಡಕ್ಕೆ ಅವಕಾಶ ಕೊಟ್ಟರೆ ಎಲ್ಲ ಯುವಕರಿಗೆ ವಂದಿಸಿ ಈ ಜಯಂತಿ ಸಮಿತಿ ಅವರೆಲ್ಲರಿಗೂ ಧನ್ಯವಾದಗಳು. ಎರಡು ಮಾತು.
ಅಣ್ಣಾಭಾವು ಸಾಠೆ ಅವರ ಜಯಂತಿ ಕಾರ್ಯಕ್ರ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಸಮಾಜದ ಹಿರಿಯರಾದಂಥ ಶ್ಯಾಮ್ ನಾಟಕ ಅಣ್ಣಾಜಿಯವರೇ ಹಾಗೂ ಪರಮೇಶ್ವರ್ ಖಾನಾಪುರ ಅವರೇ, ನಾಗರಾಜ್ ಗುಂಗುರ್ತಿ ಅವರೇ ಮತ್ತು ಲಿಂಗರಾಜ್ ತಾರ್ಪುಲಣ್ಣನವರೇ, ನಮ್ಮ ಮಂಜುನಾಥ್
ನಿನಗೆ ನಿನಗೆ.
ಮಂಜುನಾಥ್ ಅವರೇ ಮತ್ತು ಅವರು ಅರವಿಂದ್ ಅವರೇ ಮತ್ತು ಬಾಳ ಅವರೇ ಹಾಗೂ ಎಲ್ಲ ನನ್ನ ಹೋರಾಟದ ಎಲ್ಲ ಹಿತಚಿಂತಕರೇ ಹಾಗೂ ಸಮಾಜದ ಬಂಧುಗಳೇ, ಈಗಾಗಲೇ ಅಣ್ಣಾಭಾವು ಸಾಠೆ ಅವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಹಾರಾಷ್ಟ್ರದ ಒಂದು ವಾರಂಡಿ ಗ್ರಾಮ ಇದು ಗ್ರಾಮದಲ್ಲಿ ಜನ್ಮ ತಾಳಿ ಇವತ್ತು ಬರೇ ಒಂದೂವರೆ ದಿವಸ ಕಾರ್ಯ ಒಂದು ಒಂದೂವರೆ ದಿವಸ ಒಂದು ಶಾಲೆಗೆ ಹೋಗಿ ಸುಮ್ಮ ನೂರಕ್ಕಿಂತ ಹೆಚ್ಚು ಕಾದಂಬರಿಗಳನ್ನು ಬರೆದು ಇಡೀ ದಲಿತ ಸಮುದಾಯಕ್ಕೆ ಒಂದು ಕನ್ನಡಿ ಆಗ್ತಕ್ಕಂಥ ವ್ಯಕ್ತಿ ಅದು ಯಾರಾದರೂ ಇದ್ರೆ ಅದು ಅಣ್ಣಾಭಾವು ಸಾಠೆ ಅಂತಕ್ಕಂಥದ್ದು ಹೇಳ್ಬೇಕಾಗ್ತದೆ. ಈಗಾಗಲೇ ನಮ್ಮ ಇವತ್ತು ಅಣ್ಣಾಭಾವು ಸಾಟೆ ಅವರ ಜಯಂತಿ ಪ್ರತಿ ವರ್ಷ ನಾಗರಾಜ್ ಗುಂಡಗುರ್ತಿ ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇಡೀ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ದಲಿತ ಸಮುದಾಯದ ಪರವಾಗಿ ಈ ಕಾರ್ಯಕ್ರಮ ನಡಿಬೇಕು ಅಂತಕ್ಕಂಥದ್ದು ನನ್ನ ಆಸೆಗಳಿದೆ ಮತ್ತು ನನ್ನ ಭಾವನೆಗಳಿದೆ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲಾ ದಲಿತ ಸಂಘಟನೆ ಹೋರಾಟಗಾರರು ಮತ್ತು ದಲಿತ ಚಿಂತಕರು, ಸ್ವಾಭಿಮಾನಿಗಳು ಎಲ್ಲರೂ ಕೂಡಿ ಮುಂದಿನ ದಿನಗಳಲ್ಲಿ ಈ ಅಣ್ಣಾಭಾವು ಸಾಟೆ ಅವರ ಒಂದು ಒಳ್ಳೆಯ ಜಯಂತಿ ಕಾರ್ಯಕ್ರಮ ಮತ್ತು ಅವರ ನಡೆ ನುಡಿದಂತ ಸಿದ್ಧಾಂತಗಳು ನಮ್ಮ ಯುವಕರಲ್ಲಿ ಅಳವಡಿಸ್ತಕ್ಕಂಥ ಕೆಲಸಗಳು ಆಗಬೇಕು ಅಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ನಮ್ಮ ದಲಿತ ಸಮುದಾಯದ ಯುವಕರಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಚ್ಚುಕಟ್ಟಾಗಿ ಎಲ್ಲಾ ದಲಿತ ಸಮಾಜದ ಹೋರಾಟಗಾರರು ಮತ್ತು ದಲಿತ ಹಿತಚಿಂತಕರು ಎಲ್ಲರೂ ಕೂಡಿಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಹೇಳುವುದರ ಮುಖಾಂತರ. ಮತ್ತು ಈಗಾಗಲೇ ನಮ್ಮ ಅಣ್ಣಾಭಾವು ಸಾಟೆ ಅವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ದಲಿತ ಸಮುದಾಯಕ್ಕೆ ಒಂದು ಇಡೀ ಆರು ಏಳು ಜನ ನ್ಯಾಯಾಧೀಶರು ಇವತ್ತು ದಲಿತರ ಪರವಾಗಿ ನಿಂತಿದೆ ಅಂತಕ್ಕಂಥದ್ದು ಕೂಡ ಇವತ್ತು ಅವ್ರ ಮರ ಒಂದು ಜನ್ಮ ದಿನಾಚರಣೆಯಾಗಿ ದಲಿತರಿಗೆ ಒಂದು ಒಳ್ಳೆ ಹಬ್ಬದ ವಾತಾವರಣ, ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿರ್ತಕ್ಕಂಥ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಂತಕ್ಕಂಥ ಆ ನ್ಯಾಯಾಧೀಶರಿಗೂ ಕೂಡ ಈ ಜನಾಂಗದ ಪರವಾಗಿ ಅಭಿನಂದನೆ ಹೇಳೋದ್ರ ಮುಖಾಂತರ ಇವತ್ತಿನ ದಿನ ಈಗೇನು ಕೋರ್ಟ್ ಆದೇಶ ಮಾಡಿದ ಅದರಂತೆ ರಾಜ್ಯ ಸರ್ಕಾರ ಕೂಡ ಈ ದಲಿತರ ಪರವಾಗಿ ಒಂದು ನಿಲ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥದ್ದು ಈ ವೇದಿಕೆ ಮತ್ತು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೀವಿ. ಸರ್ಕಾರ ಆದಂತೆ ಒಳ ಮೀಸಲಾತಿ ಕೂಡ ಜಾರಿ ಆಗಲಿ ಅಂತಕ್ಕಂಥ ಹೇಳೋದ್ರ ಮುಖಾಂತರ ಇವತ್ತು ನಾವೊಂದು ಅಣ್ಣಾಭಾವು ಸಾಟೆ ಅವರ ಜನ್ಮದಿನಾಚರಣೆಗೆ ನಮ್ಗೆ ಖುಷಿ ತಕ್ಕಂಥ ಕೆಲಸ ಆಗಿರೋದ್ರಿಂದ ಎಲ್ಲ ಇವತ್ತು ನ್ಯಾಯಾಧೀಶರಿಗೆ ಅಭಿನಂದನೆ ಹೇಳೋದ್ರ ಮುಖಾಂತರ ಇವತ್ತು ದಯವಿಟ್ಟು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ದಲಿತರ ಬಗ್ಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ ಅದ್ರ ತಕ್ಕ ನಡೀತಕ್ಕಂಥ ಕೆಲಸ ಆಗಲಿ ನಾವು ಕೂಡ ಮನವಿ ಮಾಡ್ಕೊಳ್ತೀವಿ. ಇಲ್ಲಿವರೆಗೆ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡಿದೀವಿ, ಅದೆಲ್ಲ ವ್ಯರ್ಥ ಆದ್ರೂ ಕೂಡ ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಅದನ್ನೇ ಒಂದು ಆದೇಶ ಇಟ್ಟುಕೊಂಡು ಇವತ್ತು ದಲಿತರ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತಕ್ಕಂಥದ್ದು ಕೂಡ ಇವತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಇವತ್ತು ಅಣ್ಣಾಭಾವು ಸಾಟೆ ಅವರ ಜಯಂತಿಗೆ ಆಗಮಿಸಿದ ತಮ್ಮೆಲ್ಲರಿಗೆ ಇನ್ನೊಂದ್ಸಲ ಅಭಿನಂದನೆ ಹೇಳಿ ನನ್ನ ಮಾತಿಗೆ ವಿರಾಮ.
ಅಣ್ಣಾಬಾವು ಸಾಟೇರವರ ನೂರ ನಾಲ್ಕನೆಯ ಜಯಂತ್ಯೋತ್ಸವ ಕಲಬುರಗಿ ನಗರದ ಕೇಂದ್ರ ಬಿಂದುವಾಗಿರುವಂಥ ಏನು ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಏನು ಈ ಒಂದು ಅಣ್ಣಾಬಾವು ಸಾಟೆಯವರ ಒಂದು ಜಯಂತಿಯ ನಿಮಿತ್ತ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಗೌರವ ಅಧ್ಯಕ್ಷರಾಗಿರುವಂಥ ನಾಗರಾಜಣ್ಣ ಗುಂಡ್ಗುರ್ತಿ ಅಣ್ಣವರೇ ಹಾಗೂ ಗುಲ್ಬರ್ಗ ಏನು ಅಣ್ಣಾಬಾವು ಸಾಟೆ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾದಂಥ ಗುರು ಮಾಳಿಗೆ ಅವರೇ ಹಾಗೂ ಹಿರಿಯರು ಮಾರ್ಗದರ್ಶಕರು ಆಗಿರುವಂಥ ಶಾಮಣ್ಣ ನಾಟಿಕರ್ ಅವರೇ ಹಾಗೂ ಇನ್ನಿತರರು ಅವರು ಬರೀ ಒಂದು ದಿವಸ ಸ್ಕೂಲಿಗೆ ಹೋಗಿ ಇವತ್ತು ನೂರಾರು ಕಾದಂಬರಿಗಳು ಬರೀತಾರಪ್ಪ ಅಂತಂದ್ರೆ ಇದು ಬಹಳಷ್ಟು ವಿಸ್ಮಯ, ಏನು ತುಂಬಾ ವಿಷಯ, ಸಂತೋಷದ ವಿಷಯ. ಒಂದು ದಿವಸ ಶಾಲೆಗೆ ಹೋಗಿ ಯಾರು ಕೂಡ ಕತೆ ಕಾದಂಬರಿ ಸಾಹಿತ್ಯ ಬರೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪ್ರೂವ್ ಮಾಡಿ ತೋರಿಸಿದವರು ಯಾರಾದ್ರೂ ಇದ್ರೆ ಅದು ಅಣ್ಣಾಬಾವು ಸಾಟೆ ಅಂತ ಹೇಳ್ಬೇಕು. ಇವತ್ತು ಎಲ್ಲರೂ ಸಮಾಜದ ಮುಖಂಡರುಗಳು ತಾವೆಲ್ಲರೂ ಇದ್ದಿದ್ರಿ ಇಲ್ಲಿ. ಇವತ್ತು ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇವತ್ತೆಲ್ಲ ಮಹನೀಯರು ಒಂದು ಸ್ಟ್ಯಾಚು ಇದ್ದದ್ದು ಕೂಡ ಅದ. ಬಾಬಾ ಸಾಹೇಬ್ ಬಾಬು ಜಗಜೀವನ್ ರಾಮರವರು ಆಯ್ತು, ಎಲ್ಲರದು ಸ್ಟ್ಯಾಚು ಇದ್ದದ್ದು ಕೂಡ ಇದ್ದದ. ನಾವು ಕೂಡ ಅಣ್ಣಾಬಾಬು ಸಾಟೆಯವರ ಒಂದು ಸ್ಟ್ಯಾಚು ಮಾಡಬೇಕು. ಅಲ್ಲೇನು ಜಾಗ ಇದೆ, ಬಾಬು ಜಗಜೀವನ್ ಅವರ ಒಂದು ಸ್ಟ್ಯಾಚು ಬಗಲಾಗ ಜಾಗ ಅದ. ನಾವೆಲ್ಲರೂ ಹಿರಿಯರು, ಮಾರ್ಗದರ್ಶಕರೆಲ್ಲರೂ ಹೋಗಿ ಈ ಒಂದು ಅಣ್ಣಾಬಾಬು ಸ್ಟ್ಯಾಚು ಅನ್ನು ಕೂಡಿಸೋದು ಮುಖಾಂತರ ನಾವು ಡಿ ಸಿ ಅವರಿಗೆ ಮನವಿ ಕೊಡೋಮ್ರಿ. ಎಲ್ಲರೂ ಕಲ್ತು ಹೋಗಿ ಮುಂಬರುವಂತ ದಿನಗಳಲ್ಲಿ ಇಲ್ಲಿಂದೇ ನಾವೆಲ್ಲರೂ ಅಣ್ಣಾಬಾಬು ಸಾಟೆಯವರ ಒಂದು ಜಯಂತಿ ಈ ಗುಲ್ಬರ್ಗದ ಕೇಂದ್ರ ಬಸ್ ನಿಲ್ದಾಣದಿಂದ ನಾವು ಜಗತ್ವರೆಗೆ ಒಯ್ಯುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳುತ್ತಾ ನನಗೂ ಮಾತನಾಡಲು ಅವಕಾಶ ಮಾಡಿಕೊಟ್ರೆ ಎಲ್ಲ ಮುಖಂಡರಿಗೆ ವಂದಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಭೀಮ್, ಜೈ ಮಾತೆ.
ಅಣ್ಣಾಬಾಬು ಸಾಟೆಯವರ ಒಂದನೂರ ನಾಲ್ಕನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ನಮ್ಮ ರಾಜ್ಯದ ಗೌರವ ಅಧ್ಯಕ್ಷರಾದ ನಾಗರಾಜ್ ಗುಂಡಗುರ್ತಿಯವರು ನನ್ನನ್ನು ನಿನ್ನೆ ದಿಢೀರಾಗಿ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾಗಿ ಮಾಡಿ ಇವತ್ತಿನ ದಿನ ಅಣ್ಣಾಬಾಬು ಸಾಟೆಯವರ ಜನ್ಮದ ನಿಮಿತ್ತ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಎಲ್ಲ ನಮ್ಮ ಸಂಘಟನೆಯ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಈ ಜನ್ಮದಿನವನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಯಿತು. ಗುರು ಮಾಳಗೆ ಗುರು ಮಾಳಗೆ ಜಿಲ್ಲಾಧ್ಯಕ್ಷರು ಅಣ್ಣಾಬಾಬು ಸಾಟೆ.
ಇಂದು ಎಲ್ಲ ರಾಜ್ಯದ ಜನತೆಗೆ ಅಣ್ಣಾಭಾವು ಸಾಟೆಯವರ ನೂರ ನಾಲ್ಕನೆಯ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಇಂದು ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅಣ್ಣಾಭಾವು ಸಾಟೆಯವರ ಸಂಘದ ರಾಜ್ಯಾಧ್ಯಕ್ಷರು ಆದಂತ ನಾಗರಾಜ್ ಗುಂಡಗುರ್ತಿ ಹಾಗೂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗುರು ಮಾಳಿಗೆ ಅವರ ಒಂದು ನೇತೃತ್ವದಲ್ಲಿ ಇಂದು ಕೇಂದ್ರ ಬಂದ್ ಬಸ್ ನಿಲ್ದಾಣದ ಹತ್ತಿರ ಅಣ್ಣಾಭಾವು ಸಾಟೆಯವರ ಜಯಂತ್ಯೋತ್ಸವವನ್ನ ನಾವು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಬರುವಂತ ದಿನಗಳಲ್ಲಿ ಇಡೀ ಅಣ್ಣಾಭಾವು ಸಾಟೆಯವರ ಚರಿತ್ರೆ, ಅವರು ಬ ಬೆಳೆದು ಬಂದಿರತಕ್ಕಂಥ ಹಾದಿ ಎಲ್ಲವನ್ನು ಕೂಡ, ಅವ್ರು ಕಂಡಂತ ಕನಸು ಎಲ್ಲವನ್ನು ಕೂಡ ಇಡೀ ರಾಜ್ಯದ ಜನತೆಗೆ ತಿಳಿಸುವ ಮುಖಾಂತರ ಈ ಅಣ್ಣಾಭಾವು ಸಾಟೆಯವರ ಜಯಂತಿಯನ್ನ ಬರುವಂತ ದಿನಗಳಲ್ಲಿ ಪ್ರತಿ ತಾಲೂಕಾ ಮಟ್ಟದಲ್ಲಿ, ಪ್ರತಿ ಗ್ರಾಮ ಮಟ್ಟದಲ್ಲಿ, ಪ್ರತಿ ಜಿಲ್ಲೆ ಮಟ್ಟದಲ್ಲಿ ಆಚರಣೆ ಮಾಡುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೂಡ್ಕೊಂಡು ಅಣ್ಣಾಭಾವರ ಸಾಟೆಯವರ ಜಯಂತಿಗೆ ಮುನ್ನುಡಿಯನ್ನ ಆಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಬರುವಂತ ದಿನಗಳಲ್ಲಿ ಅತಿ ಹೆಚ್ಚು ಹೆಚ್ಚು ನಮ್ಮ ಸಂಘಟನೆಕಾರರು ಅಣ್ಣಾಭಾವು ಸಾಟೆಯವರ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಂಚೂಣಿ ಘಟಕದ ಎಲ್ಲ ಮುಖಂಡರುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟದಕ್ಕಾಗಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ.
ಅಣ್ಣಾಭಾವ್ ಸಾಠೆ ಅವರ ನೂರ ನಾಲ್ಕನೇ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇದು ಇವತ್ತಿನ ದಿವಸ ನಮ್ಮ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇವತ್ತಿನ ನಮ್ಮ ನಾಗು ಅಣ್ಣ ಗುಂಡಗುರ್ತಿ ಅವರ ನೇತೃತ್ವದಿಂದ ಇವತ್ತು ಒಂದೂರ ನಾಲ್ಕನೇ ಅಣ್ ಅಣ್ಣಾಭಾವ್ ಸಾಠೆ ಅವರ ಜಯಂತಿಯನ್ನು ಪಾಲ್ಗೊಂಡು ಅನ್ನದಾನ ಶಿಬಿರವನ್ನು ಅನ್ನದಾನವನ್ನು ಆ, ಇದು ಅನ್ನದಾನ ಮಾಡಿದ್ದಾರೆ. ಹಾಗೆ ಅದೇ ರೀತಿಯಾಗಿ ಮುನ್ನ ಬರೋ ದಿನಗಳಲ್ಲಿ ನಮ್ಮೆಲ್ಲ ಯುವಕರು ನಾಗಣ್ಣಂದು ಮಾರ್ಗದರ್ಶನ ಮೇಲೆ ಅಣ್ಣಾಭಾವ್ ಸಾಠೆಂದು ಇನ್ನೊಂದಿಷ್ಟು ದೊಡ್ಡ ಪ್ರಮಾಣದಲ್ಲಿ ಜಯಂತಿ ಮಾಡ್ಬೇಕಂತ ತಮ್ಮಲ್ಲಿ ಹೇಳ್ತೀನಿ.
ಇವತ್ತಿನ ದಿವಸ ಅಣ್ಣಾಭಾವ್ ಸಾಠೆ ಅಭಿಮಾನಿಗಳ ಸಂಘದ ನೇತೃತ್ವದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ನಾಗರಾಜ್ ಗುಂಡಗುರ್ತಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನೂರ ನಾಲ್ಕನೇ ಅಣ್ಣಾಭಾವ್ ಸಾಠೆ ಜಯಂತ್ಯೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಅನ್ನದಾನ ಅನ್ನ ಸಂತರ್ಪಣೆ ಮುಖಾಂತರ ಈ ಒಂದು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಲಬುರಗಿ ಅಲ್ಲದೆ ಕರ್ನಾಟಕ ಜನತೆಗೆ ಅಣ್ಣಾಭಾವ್ ಸಾಠೆ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಅಣ್ಣಾಭಾವ್ ಸಾಠೆ ಅವರು ಒಂದು ಕ್ರಾಂತಿಕಾರಿ ಹೋರಾಟಗಾರರಾಗಿದ್ದರು. ತಮ್ಮದೇ ಆದಂತ ಹೋರಾಟದಲ್ಲಿ ತಮ್ಮದೇ ಆದಂತ ಛಾಪನ್ನ ಮೂಡಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತದಂದ್ರೆ ಅದು ಅಣ್ಣಾಭಾವ್ ಸಾಠೆ ಅವರಿಗೆ ಸಲ್ತದೆ. ಕಡು ಬಡತನದಲ್ಲಿ ಒಂದು ವಜ್ರದ ಯಾವ ರೀತಿ ವಜ್ರ ಹೊಳಪು ಕೊಡುತ್ತೆ, ಆ ರೀತಿ ಒಂದು ತಮ್ಮ ಹೋರಾಟದ ಮುಖಾಂತರ ತಮ್ಮ ವ್ಯಕ್ತಿತ್ವವನ್ನ ತೋರಿಸಿಕೊಟ್ಟಂತ ಮತ್ತು ಒಂದು ಅಸ್ಪೃಶ್ಯತೆ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ಅಣ್ಣಾಭಾವ್ ಸಾಠೆ ಅವರು ಈ ಒಂದು ದಲಿತ ಸಮುದಾಯದಲ್ಲಿ ಜನನ ಮಾಡಿ ಒಂದು ರಾಷ್ಟ್ರಾದ್ಯಂತ ಹೆಸರುವಾಸಿಯಾದಂತ ನಾಯಕರು. ಪ್ರತಿ ವರ್ಷವೂ ಕೂಡ ಕಲಬುರಗಿ ನಗರದಲ್ಲಿ ನಾಗರಾಜ್ ಡಿ ಗುಂಡಗುರ್ತಿ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ ಮಾಡಲಾಗ್ತಿದೆ. ಅದೇ ರೀತಿ ಕೂಡ ಈ ವರ್ಷವೂ ಕೂಡ ಅವ್ರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ಆಯೋಜನೆ ಮಾಡಲಾಗಿದ್ದು, ಎಲ್ಲರಿಗೂ ಈ ಒಂದು ಶುಭ ಶುಭಾಶಯವನ್ನು ಕೋರುತ್ತೇನೆ ಈ ಸಂದರ್ಭದಲ್ಲಿ.